ತನಗಿಂತ ಎರಡು ವರ್ಷ ಚಿಕ್ಕವನ ಪ್ರೇಮದ ಬಲೆಗೆ ಬಿದ್ದಿದ್ದ ಯುವತಿ. ಹತ್ತೊಂಬತ್ತು ವರ್ಷದ ಚೈಲ್ಡ್ ಪ್ರೇಮಿ ಪ್ರೀತಿಸಿದಾಕೆಗೆ ಆಗಿದ್ದೇನು? ಪ್ರಿಯಕರನ ಕಿರುಕುಳಕ್ಕೆ ಬೇಸತ್ತು ಪ್ರೇಯಸಿ ಆತ್ಮಹತ್ಯೆಗೆ ಶರಣಾದ ಘಟನೆ ಹಾಸನದಲ್ಲಿ ನಡೆದಿದೆ. ಘಟನೆ ನಡೆದು ವಾರಗಳೇ ಕಳೆದರೂ ಆರೋಪಿಯನ್ನ ಪೊಲೀಸರು ಬಂಧಿಸಿಲ್ಲ ಎಂದು ಹೆತ್ತವರು ಕಣ್ಣೀರಿಟ್ಟಿದ್ದಾರೆ. ಹಾಸನ ತಾಲೂಕಿನ Jagaravalli ಗ್ರಾಮದ ಜೈರಾಮ್ ನಾಯಕ್ ಹಾಗೂ ಶೋಭಾ ದಂಪತಿಗಳ ಇಪ್ಪತ್ತೊಂದು ವರ್ಷದ ಮಗಳು ಪ್ರಿಯಾಂಕಾ ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಕೆಲಸ ಮಾಡ್ತಿದ್ದು, ನಾಗಸಂದ್ರದ ಶಿವಪುರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ಲು. ಆಲೂರು ತಾಲೂಕು ಮೂಲದ ಸುಮಂತ್ ಎಂಬಾತ ಪರಿಚಯವಾಗಿ ಕಳೆದ ಮೂರು ತಿಂಗಳಿನಿಂದ ಪರಸ್ಪರ ಪ್ರೀತಿಸುತ್ತಿದ್ರು. ತಾನು ಪ್ರೀತಿಸುತ್ತಿದ್ದ ಯುವತಿ ವಯಸ್ಸಿನಲ್ಲಿ ತನಗಿಂತ ಎರಡು ವರ್ಷ ದೊಡ್ಡವಳಾಗಿದ್ರು ಮದುವೆಯಾಗಲು ನಿಶ್ಚಯಿಸಿದ್ರು. ಆದರೆ ಯುವಕ ತನ್ನ ಪ್ರೇಯಸಿ ಮೇಲೆ ಅನುಮಾನಗೊಂಡು ನೀನು ನನಗೆ ಬೇಡ, ಆತ್ಮಹತ್ಯೆ ಮಾಡಿಕೋ ಎಂದು ಪದೇ ಪದೇ ಮಾನಸಿಕ ಹಿಂಸೆ ನೀಡುತ್ತಿದ್ದ. ಇದರಿಂದ ಬೇಸತ್ತ ಪ್ರಿಯಾಂಕಾ ತಾನು ವಾಸವಿದ್ದ ಮನೆಯಲ್ಲಿಯೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ಲು. ಆತ್ಮಹತ್ಯೆ ಮಾಡಿಕೊಳ್ಳುವ ಕೊನೆ ಕ್ಷಣದಲ್ಲಿ ಸುಮಂತ್ ಒತ್ತಡ ಹಾಕಿರುವ ಬಗ್ಗೆ ತನ್ನ ಮೊಬೈಲ್ನಲ್ಲಿ ಆಡಿಯೋ ರೆಕಾರ್ಡ್ ಮಾಡಿದ್ದು ಮೊಬೈಲ್ ಅನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ತನ್ನ ಮಗಳು ಆತ್ಮಹತ್ಯೆ ಮಾಡಿಕೊಳ್ಳಲು ಸುಮಂತ್ ಕಿರುಕುಳ ಹಾಗೂ ಪ್ರಚೋದನೆಯೇ ಕಾರಣವಾಗಿದ್ದು, ಆತನ ವಿರುದ್ಧ ಬೆಂಗಳೂರಿನ ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೇಸ್ ದಾಖಲಾಗಿದ್ರೂ ಆರೋಪಿಯನ್ನ ಪೊಲೀಸರು ಬಂಧಿಸಿಲ್ಲ. ಹೀಗಾಗಿ ಕೂಡಲೇ ಆರೋಪಿಯನ್ನ ಬಂಧಿಸದಿದ್ರೆ ಠಾಣೆ ಎದುರೇ ಅನಿರ್ದಿಷ್ಟಾವಧಿ ಧರಣಿ ನಡೆಸೋದಾಗಿ ಪ್ರಿಯಾಂಕಾ ಪೋಷಕರು ಎಚ್ಚರಿಕೆ ನೀಡಿದ್ದಾರೆ. Run TV news, Hassan.
Para.
Deepavali ಹಬ್ಬವನ್ನ ದ್ವಿಚಕ್ರ ವಾಹನದೊಂದಿಗೆ ಆಚರಿಸಲು ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ಭರ್ಜರಿ ಆಫರ್ ನೀಡ್ತಿದೆ. ಅತ್ಯಾಧುನಿಕ ಫೀಚರ್ಸ್, ಸ್ಟೈಲಿಶ್ ಹೊಂದಿದ T V S Radeon, T V S Raider, T V S Apache ಬೈಕ್ಗಳು ನಮ್ಮಲ್ಲಿವೆ. ಟಿವಿಎಸ್ ಜುಪಿಟರ್, ಎನ್ಟಾರ್ಕ್ ಸ್ಕೂಟರ್ ಹಾಗೂ ಐಕ್ಯೂಬ್, ಆರ್ಬಿಟರ್ ಇವಿ ಸ್ಕೂಟರ್ಗಳ ಸಂಗ್ರಹವಿದೆ. ಅತ್ಯುತ್ತಮವಾದ ಸರ್ವಿಸ್ ಹಾಗೂ ಗುಣಮಟ್ಟದ ಬಿಡಿ ಭಾಗಗಳು ಲಭ್ಯ.
ನಾಲ್ಕು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೆ ಡಿಸ್ಕೌಂಟ್ ನಿಮ್ಮದಾಗಿಸಿ. ಪ್ರತಿ ಬೈಕ್ ಅಥವಾ ಸ್ಕೂಟರ್ ಖರೀದಿಯ ಜೊತೆಗೆ ಜಾಕೆಟ್, ಹೆಲ್ಮೆಟ್, ಬಾಡಿ ಕವರ್ ಉಚಿತವಾಗಿ ಪಡೆಯಿರಿ. ಝೀರೋ ಪರ್ಸೆಂಟ್ ಪ್ರೊಸೆಸಿಂಗ್ ಫೀ ಮತ್ತು ಬಡ್ಡಿ ದರ, ಸರಳ ಸಾಲ ಸೌಲಭ್ಯ, ಹಳೆಯ ದ್ವಿಚಕ್ರ ವಾಹನ ಎಕ್ಸ್ಚೇಂಜ್ಗೆ ಅವಕಾಶವಿದೆ. ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ. ಈ ದೀಪಾವಳಿಯನ್ನ ನಮ್ಮೊಂದಿಗೆ ಆಚರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಲ್ಲಿಕಾರ್ಜುನ್ motors, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.